ಹಜರತ್ ಮೆಹಬೂಬ್ ಸಾಬ್ ದರ್ಗಾದಲ್ಲಿ ಉರುಸ್ ಸಂಭ್ರಮ, ನೂರಾರು ಹಿಂದೂ ಮುಸ್ಲಿಮರ ಸಮಾಗಮ, ಮುಧೋಳ ಮಹಾರಾಣಿಯವರಿಂದ ವೀಕ್ಷಣೆ. ಮುಧೋಳದ ಸರ್ವಧರ್ಮ ಭಾವೈಕ್ಯದ ಪ್ರಸಿದ್ಧ ಮೆಹಬೂಬ್ ಸಾಬ್ ದರ್ಗಾದಲ್ಲಿ ಉರುಸ್ ಸಂಭ್ರಮ ಮನೆ ಮಾಡಿದೆ. ಹಿಂದೂ ಮುಸ್ಲಿಮರು ಸೇರಿ ಹಲವಾರು ವರ್ಷಗಳಿಂದ ಜಾತ್ರೆಯಂತೆ ಆಚರಣೆ ಮಾಡೋದು ಇಲ್ಲಿನ ವಾಡಿಕೆ.
ಪ್ರತಿ ವರ್ಷ ಈ ಮಹಬೂಬ್ ಸಾಬನ ಗುಡಿಗೆ ಏನೈತಿ, ಎಲ್ಲ ಜನರು ಹಿಂದೂ ಮುಸ್ಲಿಮ್ಸ್ ಅನ್ನೋ ಭಯ ಇಲ್ದೇ ಎಲ್ಲರೂ ಬರ್ತೀವಿ, ಎಲ್ಲರೂ ಇದನ್ನು ಮಾಡ್ತಾರೆ, ದರ್ಗಾ ಇದನ್ನು ನಡೆಸಿಕೊಡ್ತಾರೆ ಅಂತ ಹೇಳಿ.
ಪ್ರತಿ ವರ್ಷದಂತೆ ಹಿಂದೂ ಮುಸ್ಲಿಮರು ಎಲ್ಲರೂ ಕೂಡ್ಕೊಂಡು ಏಕತೆಯಿಂದ ನಾವು ಈ ಜಾತ್ರೆ ನೆರವೇರಿಸ್ತೀವಿ. ಈ ಜಾತ್ರೆ ಇದರಿಂದ ಹಿಂದೂಗಳು ಬಂದು ಇಲ್ಲಿ ಎಲ್ಲ ದೇವರಿಗೆ ಇದು ಮಾಡಿಕೊಂಡು ಅವರು ಭೇಟಿ ಮಾಡೋದಾಗಲಿ ಇದು ಮಾಡೋದಾಗಲಿ ಆಕತಿ. ಮತ್ತು ಪ್ರತಿ ವರ್ಷ ಇಲ್ಲಿ ಅನ್ನ ಪ್ರ ಸಂತರ್ಪಣೆ ಆಕತಿ. ಅದಕ್ಕೆ ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬರು ಪ್ರತಿ ವರ್ಷ ಅನ್ನ ಸಂತರ್ಪಣೆಯನ್ನು ಕೊಡ್ತಾ ಬಂದಿದ್ದಾರೆ.
ಗಂಧ ಉರುಸ್ ಅನ್ನಪ್ರಸಾದ ಕೂಡ ಏರ್ಪಡಿಸಲಾಗುತ್ತೆ. ಈ ಉರುಸ್ ಸಂಭ್ರಮ ನೋಡಲು ಸ್ವತಃ ಮುಧೋಳದ ಮಹಾರಾಣಿಯವರೇ ದರ್ಗಾಕ್ಕೆ ಭೇಟಿ ನೀಡಿದ್ರು.
तमामी लोगों से, हिंदू मुसलमान सभी ज़ात वालों से हमारी गुजारिश है कि आप लोग इस बारगाह में आएँ और सरकार महबूब सुबहानी का आशीर्वाद या दुआएं करम हासिल करके अपनी ज़िंदगी को कामयाब बनाएं। और इस इस उर्स के ज़रिए हम तमामी हिंदुस्तानियों को ये पैगाम दे सकेंगे कि हमारा जो भारत है, हिंदुस्तान जो है, हम हिंदू मुस्लिम सब सिख ईसाई मिल करके हम इस हिंदुस्तान को और तरक्की के मैदान में लेकर के जाएंगे।
ಈ ಉರುಸ್ ನೋಡಲು ಸುತ್ತಮುತ್ತಲ ಗ್ರಾಮಗಳಿಂದ ಸಾವಿರಾರು ಜನರು ಆಗಮಿಸುತ್ತಾರೆ. ಧರ್ಮದ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡಿ ಸಂಭ್ರಮಿಸುವ ಪದ್ಧತಿ ಇಲ್ಲಿ ಬೆಳೆದು ಬಂದಿದೆ. Run TV news, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.